Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಮಲೆಬೆಟ್ಟಿನ ನಮ್ಮ ಮನೆಯಿಂದ ಬಂದಿದ್ದೇನೆ. ಅಡಿಕೆಗೆ ಸಂಬಂಧಿಸಿದಂಥ ಒಂದು ವಿಷಯವನ್ನು ತೋರಿಸೋದಕ್ಕೋಸ್ಕರ ಬಂದಿರುವಂಥದ್ದು. ಹೆಚ್ಚಾಗಿ ಬಯಲುಸೀಮೆ ಭಾಗದಲ್ಲಿ ಇದನ್ನು ಉಪಯೋಗ ಮಾಡ್ತಾರೆ. ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ನಿಜವಾಗ್ಲೂ ಅವಶ್ಯಕತೆ ಇದೆ, ಆದರೆ ಇದರ ಬಗ್ಗೆ ಹೆಚ್ಚು ಯಾರು ಕೇರ್ ತಗೊಳ್ಳೋದಿಲ್ಲ. ಅಡಿಕೆಯ ಗಿಡಗಳನ್ನು ಬಿಸಿಲಿನಿಂದ ರಕ್ಷಿಸುವಂಥ ಎರಡು ವಿಧಾನಗಳು. ಒಂದನೇದಾಗಿ ಸುಣ್ಣ ಹಚ್ಚುವ ಬಗ್ಗೆ, ಎರಡನೇದಾಗಿ ಅದಕ್ಕೆ ನಮ್ಮ ಅಡಿಕೆ ತೋಟದಲ್ಲಿರುವಂಥ ಕಳೆಯನ್ನು ಉಪಯೋಗಿಸಿ ಬೆಳೆಗೆ ಬೇಸಿಗೆಕಾಲದಲ್ಲಿ ಬಿಸಿಲಿನಿಂದ ರಕ್ಷಿಸಿಕೊಳ್ಳುವಂಥ ಒಂದು ವಿಧಾನವನ್ನು ತೋರಿಸ್ತೇನೆ. ಬನ್ನಿ, ಅದರ ಡೀಟೇಲ್ ಆಗಿರುವಂಥ ಮಾಹಿತಿಯನ್ನು ನಿಮ್ಗೆ ಕೊಡ್ತೇನೆ. ನೋಡಿ ಸ್ನೇಹಿತರೆ, ನನ್ನ ಮನೆಯ ಅಂಗಳದ ಪಕ್ಕದಲ್ಲಿದ್ದೇನೆ. 4 ವರ್ಷ ಆಗಿರುವಂಥ ಒಂದು ಅಡಿಕೆಯ ಮರ ಅಂಗಳದ ಪಕ್ಕದಲ್ಲಿ ಹಾಕಿದ್ದೇವೆ. ಸುಮಾರು ಒಂದು 7-8 ಅಡಿಯಷ್ಟು ಹೈಟ್ ಹೋಗಿದೆ. ಇದಕ್ಕೆ ನೋಡಿ, ಈ ಭಾಗದಲ್ಲಿ ತೆಂಕಾಯಿ ಅಂತೇಳಿ, ಅಂದರೆ ಈ ಭಾಗದಿಂದ ತುಂಬ ದೊಡ್ಡ ಪ್ರಮಾಣದಲ್ಲಿ ಇದಕ್ಕೆ ಬಿಸಿಲು ಹೊಡಿತದೆ. ಈ ಬಿಸಿಲು ಹೊಡೆದ್ರೆ ಏನಾಗ್ತದೆ ಅಂತ ಹೇಳಿದ್ರೆ, ಒಂದು ಸೈಡ್ ಕುಬ್ಬೆನೇ ಹೋಗ್ಲಿಕ್ಕೆ ಪ್ರಾರಂಭ ಆಗ್ತದೆ, ಅಂದರೆ ಒಂದು ಸೈಡ್ ಸಾಯ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಅದರ ಸಮಸ್ಯೆ ಅಡಿಕೆ ಬೆಳೆಗಾರ ಆಗಿರುವಂಥ ನಿಮ್ಗೆ ಎಲ್ರಿಗೂ ಕೂಡ ಗೊತ್ತಿದೆ. ಅದಕ್ಕೆ ಹೆಚ್ಚಾಗಿ ಈಗ ಒಂದು 60% ಬೆಳಕಿನದ್ದು ಒಂದು ಟರ್ಪಾಲು ಅಥವಾ ಸೋಗೆಯನ್ನು ಕಟ್ಟುವಂಥದ್ದು, ಇದು ಬೇರೆ ಬೇರೆ ಪದ್ಧತಿಯಲ್ಲಿ ಕಟ್ತಾರೆ. ಆದರೆ ಇದು ಸಣ್ಣದಿರುವಾಗ ತುಂಬ ಪರಿಣಾಮ ಮಾಡ್ತದೆ ಅಡಿಕೆ ಗಿಡಕ್ಕೋಸ್ಕರ. ಆದರೆ ನಾನು ಒಂದು ಮೆಥಡನ್ನು ಇವತ್ತು ತೋರಿಸ್ತೇನೆ. ಅದು ನಮ್ಮ ಬಯಲುಸೀಮೆ ಭಾಗದಲ್ಲಿ ಎಲ್ಲ ಹೆಚ್ಚು ಮಾಡುವಂಥದ್ದು ಆ ಕೆಲಸವನ್ನು, ಸುಣ್ಣ ಹಾಕುವಂಥದ್ದು. ಅಂದರೆ ಸುಣ್ಣವನ್ನು ಇದಕ್ಕೆ ಪೂರ್ತಿಯಾಗಿ ಹೊಡೆಯುವಂಥದ್ದು. ಇದಕ್ಕೆ ಆಯ್ಕೆ ಮಾಡಿಕೊಳ್ಬೇಕಾದ ಸುಣ್ಣ ನೋಡಿ, ಈ ರೀತಿಯ ಚಿಪ್ಪು ಸುಣ್ಣವನ್ನು ಆಯ್ಕೆ ಮಾಡಿಕೊಳ್ಬೇಕು. ಬೇರೆ ಬೇರೆ ಸುಣ್ಣಗಳು ಬರ್ತಾ ಇಲ್ಲೋ ಗೊತ್ತಿಲ್ಲ, ಆದರೆ ಚಿಪ್ಪು ಸುಣ್ಣ ಅಂತ ಹೇಳಿದ್ರೆ ತುಂಬ ಒಳ್ಳೆಯದು ಅಂತ ಗೊತ್ತಿರುವಂಥ ತಜ್ಞರು ಹೇಳ್ತಾರೆ. ಅದನ್ನು ಬಿಸಿ ನೀರಲ್ಲಿ ಅದನ್ನು ಕುದಿಸ್ಬೇಕು. ಅಂದರೆ ಇದನ್ನು ಬಿಸಿ ನೀರಿಗೆ ಹಾಕಬೇಕು. ಒಂದು ಪೈಂಟ್ ಹೊಡಿಲಿಕ್ಕೆ ಎಷ್ಟು ದಪ್ಪ ಬೇಕಾಗ್ತದೆ ಅಷ್ಟು ದಪ್ಪ ಬಿಸಿ ನೀರಿಗೆ ಇದನ್ನು ಹಾಕಬೇಕು. ಇದನ್ನು ಹಾಕಿದಾಗ ಅದು ಕುದಿಲಿಕ್ಕೆ ಪ್ರಾರಂಭ ಆಗ್ತದೆ. ಕುದ್ದ ಮೇಲೆ ಸ್ವಲ್ಪ ಅದನ್ನು ತಣ್ಣಗೆ ಆದಮೇಲೆ ಅದನ್ನು ನಾವು ಅಡಿಕೆಗೆ ಹೊಡಿಲಿಕ್ಕೆ ಪ್ರಾರಂಭ ಮಾಡಬೇಕು. ಈಗ ಇದಕ್ಕೆ ಹೊಡೆದು ನಿಮಗೆ ತೋರಿಸ್ತೇನೆ. ಹಸಿರು ಹಸಿರಿದೆ ಅಲ್ಲ, ಅದು ಪೂರ್ತಿ ಅಲ್ಲಿವರೆಗೆ ಹಾಕಬೇಕು ಅಂತಿಲ್ಲ, ಅದರ ಹತ್ತಿರದವರೆಗೆ ಸ್ವಲ್ಪ ಇದಕ್ಕೆ ಹೊಡಿಬೇಕು. ಪೂರ್ತಿ ಇಲ್ಲದಿದ್ರೂ ಕೂಡ ಎಡಭಾಗಕ್ಕೆ, ಅಂದರೆ ಇದರ ತೆಂಕಾಯಿಯ ಭಾಗಕ್ಕೆ, ದಕ್ಷಿಣ ಭಾಗಕ್ಕೆ ಸುಣ್ಣ ಹೊಡಿಬೇಕು. ನೋಡಿ, ಇಷ್ಟು ದಪ್ಪ ಹೊಡಿಬೇಕಾಗ್ತದೆ. ಯಾಕಂದರೆ ಇದು ಒಂದು ರೀತಿಯಲ್ಲಿ ಬಿಸಿಲಿನಿಂದ ಇದರ ತೊಗಟೆಯನ್ನು ರಕ್ಷಣೆ ಮಾಡುತ್ತೆ, ಮತ್ತು ಒಳಗಡೆಗೆ ಇದು ತಂಪು ಕೊಡ್ತದೆ ಗಿಡಕ್ಕೆ. ನೇರ ಬಿಸಿಲಿನ ಪ್ರಮಾಣ ಒಳಗೋಗಿ ನೀರು ಇದರಿಂದ ಇದರ ತೊಗಟೆಯಿಂದ ಹೊರಗೆ ಹೋಗುವುದನ್ನು ಈ ಸುಣ್ಣ ತಡೀತದೆ. ಮತ್ತು ಎಲ್ಲರೂ ಹೇಳ್ತಾರೆ, ಯಾಕೆ ನಾವು ಬಿಸಿ ನೀರಿನಲ್ಲಿ ಅದನ್ನು ಸುಣ್ಣವನ್ನು ಕುದಿಸಬೇಕು ಅಂತ ಹೇಳಿದರೆ ಅದು ತುಂಬ ಟೈಮ್ ಬಾಳಿಕೆ ಬರ್ತದೆ ಅಂತೇಳಿ. ಅಂಟುವುದಿಲ್ಲ ಅಂತ ಹೇಳ್ತಾರೆ. ಒಂದು ಸಲ ಚೆಕ್ ಮಾಡುವ ಬೇಕಾದರೆ ಅಂಟ್ತದ ಇಲ್ವಾ ಅಂತೇಳಿ. ಮಳೆಗೂ ಅಷ್ಟು ಬೇಗ ಹೋಗುವುದಿಲ್ಲ, ಯಾಕಂದರೆ ಈಗ ಡಿಸೆಂಬರ್ ಆಗಲಿಕ್ಕೆ ಪ್ರಾರಂಭ ಆಯಿತು. ಆಗ ಮಳೆ ಹೆಚ್ಚು ಇನ್ನು ಬರುವುದಿಲ್ಲ. ನಮಗೆ ಸಾಧಾರಣ ಏಪ್ರಿಲ್ ಮೇವರೆಗೆ ಬಂದರೆ ಸಾಕಾಗ್ತದೆ. ನೋಡಿ ಸ್ನೇಹಿತರೆ, ನಿಮ್ಮ ಕಣ್ಣೆದುರುಗಡೆ ಪೂರ್ತಿ ಸುಣ್ಣ ಕೊಟ್ಟಾಯಿತು. ಈ ಒಂದು ದಪ್ಪದ ಲೇಯರ್ ಇದು ನಮ್ಮ ಅಡಿಕೆಯನ್ನು ರಕ್ಷಣೆ ಮಾಡುತ್ತೆ. ಇದು ನಮ್ಮ ಕರಾವಳಿಯ ಭಾಗದಲ್ಲಿ ತುಂಬ ಇದನ್ನು ಉಪಯೋಗಿಸುವಂಥದ್ದು ಕಡಿಮೆ. ಆದರೆ ಘಟ್ಟದ ಮೇಲ್ಗಡೆ ಅಥವಾ ಬಯಲುಸೀಮೆ ಕಡೆ, ದಾವಣಗೆರೆ, ಶಿವಮೊಗ್ಗ, ಚಿತ್ರದುರ್ಗ ಹೊಸ ಅಡಿಕೆಯನ್ನು ಯಾರ್ಯಾರು ಹಾಕ್ತಿದ್ದಾರೆ ಅವರೆಲ್ಲರೂ ಕೂಡ ಇದನ್ನು ಮಾಡ್ತಾರೆ. ಇದನ್ನು ಮಾಡಲಿಕ್ಕೆ ಟ್ರೈ ಮಾಡಿ, ಯಾಕಂದರೆ ನಾವು ಎಷ್ಟೋ ಖರ್ಚುಗಳನ್ನು ಮಾಡ್ತೇವೆ. ಅತ್ಯಂತ ಕಡಿಮೆ ಖರ್ಚಲ್ಲಿ ನಾವೇ ಫ್ರೀ ಇರುವಾಗ ಮಾಡುವಂಥದ್ದು. ಇದಕ್ಕಿಂತ ಹೆಚ್ಚು ಎತ್ತರ ಇದ್ದರೆ ಏಣಿ ಇಡ್ಬೋದು, ಅದಕ್ಕಿಂತ ಹೆಚ್ಚು ಮಾಡಬೇಕು ಅಂತಿಲ್ಲ, ಯಾಕಂದರೆ ಅದು ಗಟ್ಟಿ ಆಗ್ತದೆ. ಮತ್ತು ಸಣ್ಣದಿರುವಾಗ ಇದು ಮಾಡಿದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅಂದರೆ ಒಂದು 6-7 ವರ್ಷದವರೆಗೆ ಈ ಪ್ರಾಕ್ಟೀಸ್ ಚೆನ್ನಾಗಿ ಮಾಡಿದರೆ ಆಗ ಅದು ತುಂಬ ಸಾಲಿಡಾಗಿ ಗಟ್ಟಿಯಾಗಿ ಇದು ಬೆಳೀತದೆ ಅಂತ ಹೇಳ್ತಾರೆ. ಇದೇ ಭಾಗದಿಂದ ಚೆನ್ನಾಗಿ ಬರ್ತದೆ. ಇನ್ನೊಂದು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೇನೆ ನೋಡಿ. ಇದರ ಬುಡ ಇರುವಂಥದ್ದು ಇದು ನೋಡಿ. ಇದರಲ್ಲಿ ಕೆಲವು ಬೇರುಗಳಿದೆ, ನಿಮಗೆ ಕಾಣಬಹುದು. ಈ ರೀತಿ ಸಣ್ಣ ಸಣ್ಣ ಬೇರುಗಳು ನೋಡಿ, ಇಲ್ಲಿ ಬೇರೆ ಬೇರೆ ಬೇರುಗಳಿದೆ. ಈ ಬೇರಿನ ಕಣ್ಣುಗಳು ಕೂಡ ನಿಮಗೆ ಕಾಣಬಹುದು. ತುಂಬ ಜನರ ಅಡಿಕೆ ಬುಡದಲ್ಲಿ ಈ ರೀತಿ ತುಂಬ ಬೇರುಗಳು ಬಂದಿರ್ತದೆ. ಆದರೆ ನಮ್ಮಲ್ಲಿ ಒಂದು ತಪ್ಪು ಕಲ್ಪನೆ ಇದೆ, ಅದನ್ನು ಕಡಿಬೇಕು ಅಂತ, ಅದನ್ನು ಕತ್ತರಿಸಬೇಕು, ಅದರ ಮೇಲೆ ಮಣ್ಣು ಹಾಕಬೇಕು ಅಂತ. ಅದು ತುಂಬ ಜನರು ಎಕ್ಸ್ಪರ್ಟ್ಗಳು ಹೇಳ್ತಾರೆ. ನಾನು ಬಾರಿ ಎಕ್ಸ್ಪರ್ಟ್ ಅನ್ನುವಂಥದ್ದಲ್ಲ, ಆದರೆ ಎಕ್ಸ್ಪರ್ಟ್ಗಳು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಈ ಬೇರು ಸ್ವಲ್ಪ ಗಾಳಿಯನ್ನು ತಗೊಳ್ಳಿಕ್ಕೆ ಮೇಲಕ್ಕೆ ಬರ್ತದೆ, ಆ ಕಾರಣಕ್ಕೋಸ್ಕರ ಇದು ಆಹಾರ ತಗೊಳ್ಳುವಂಥ ಬೇರಲ್ಲ, ಇದು ಈ ಗಿಡಕ್ಕೆ ಸ್ಟ್ರೆಂತ್ ಕೊಡುವಂಥ ಬೇರು ಅಂತ. ಆಹಾರ ತಗೊಳ್ಳುವಂಥ ಬೇರು ಯಾವುದು ನೋಡಿ, ಈ ಬಿಳಿ ಬೇರುಗಳೆಲ್ಲವೂ ಕೂಡ ಆಹಾರ ತಗೊಳ್ಳುವಂಥ ಬೇರು ನೋಡಿ. ಇದು ಕಾಣ್ತಿದೆಯಾ? ಸಣ್ಣ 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 ಸಣ್ಣದಾಗಿರ್ತದೆ ನೋಡಿ. ಸಪೂರ ಇದೆ, ಅದರಲ್ಲಿ ಪುನಃ ಸಣ್ಣ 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 ಗೆರೆಗಳಿರ್ತದೆ. ಇದು ಆಹಾರ ತಗೊಳ್ಳುವಂಥ ಬೇರು ಅಂತ. ನಾವು ಎಷ್ಟೋ ಬಾರಿ ಇದನ್ನು ಬಿಡಿಸುವ ಒಂದು ಹುಚ್ಚಲ್ಲಿ, ಇದರ ಬುಡ ಬಿಡಿಸುವುದು ಅಂತ ಒಂದು ಹುಚ್ಚಿದೆ.
ಹುಚ್ಚಲ್ಲಿ ಇದನ್ನು ಇಡೀ ಬುಡವನ್ನು ಆ ಬೇರುಗಳನ್ನು ಕತ್ತರಿಸಿ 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 ತೆಗಿತೇವೆ. ಅದರಲ್ಲಿ ಪುನಃ ಚಿಗುರು ತುಂಬ ಹೆಚ್ಚು ಬೇರು ಬರ್ತದೆ ಅಂತ. ಇಲ್ಲ, ಪುನಃ ಸುರುವಿಂದ ಬೇರು ಬರಬೇಕಾಗತ್ತೆ, ಅದೆಷ್ಟೋ ಬಾರಿ ಚಿಗುರುದಿಲ್ಲ. ಆ ಕಾರಣಕ್ಕೋಸ್ಕರ ಈ ಬೇರುಗಳನ್ನು ಕಟ್ಟು ಮಾಡೋದು ಬೇಡ, ಅದಕ್ಕೆ ಸಾವಯವ ಗೊಬ್ಬರಗಳನ್ನು ಹಾಕಿದರೆ ಸಾಕು. ಎರಡನೇದು, ಇಲ್ಲಿ ಬಂದಿರುವಂಥ ಈ ಬೇರುಗಳಿಗೆ ನಾವು ಮಣ್ಣನ್ನು ತುಂಬಿಸುವ ಬದಲು ತುಂಬಿಸಿದರೆ ಪುನಃ ಇಲ್ಲಿ ಬರಲಿಕ್ಕೆ ಶುರುವಾಗುತ್ತೆ ಬೇರು. ಅದಕ್ಕೋಸ್ಕರ ನಾವು ಅದಕ್ಕೆ ನಮ್ಮ ತೋಟದಲ್ಲಿರುವಂಥ ಕಸಗಳನ್ನು ತುಂಬಿಸಬೇಕಾಗತ್ತೆ. ಅದಕ್ಕೋಸ್ಕರ ಮಾಡಿರುವಂಥ ಒಂದು ಪ್ರಯೋಗವನ್ನು ನಾನು ತೋರಿಸ್ತೇನೆ. ಪ್ರತಿಯೊಬ್ಬರ ತೋಟದಲ್ಲೂ ಕೂಡ ಈ ರೀತಿ ಹುಲ್ಲುಗಳು ಬೆಳೀತದೆ, ಹಸಿ ಹುಲ್ಲುಗಳು. ಇದನ್ನು ನಾವು ಮಿಷಿನಲ್ಲಿ ಕಟ್ ಮಾಡ್ತೇವೆ. ಕಟ್ ಮಾಡಿದಾಗ ಪುಡಿ ಪುಡಿ ಆಗುತ್ತೆ. ಯಾವುದೋ ವಸ್ತುವನ್ನು ಸ್ಪ್ರೇ ಮಾಡಿ ಸಾಯಿಸೋದಕ್ಕಿಂತ ಕಟ್ ಮಾಡೋದು ತುಂಬ ಒಳ್ಳೆಯದು. ಆದರೆ ಅದಕ್ಕಿಂತ ಬೆಟರ್ ಆಗಿರುವಂಥ ಒಂದು ಮೆಥಡ್ನ ನಾವು ಫಾಲೋ ಮಾಡ್ತೇವೆ. ಇದನ್ನು ಕತ್ತಿಯಲ್ಲಿ ಎಲ್ಲ ಕತ್ತರಿಸುವಂಥದ್ದು ನೋಡಿ, ಈ ರೀತಿ ರಾಶಿ ಹಾಕುವಂಥದ್ದು. ರಾಶಿ ಹಾಕಿದ್ದು ನೋಡಿ. ಈ ರಾಶಿ ಹಾಕಿ ಒಂದು 4-5 ದಿನ ಆಗುವಾಗ ಇಡೀ ಹುಲ್ಲುಗಳು ಇದು ಒಣಗ್ತದೆ ನೋಡಿ. ಈ ರೀತಿ ಒಂದು ರಾಶಿ ಹಾಕಿದ್ದೇವೆ. ಈ ಭಾಗ ಎಲ್ಲ ನೋಡಿ ಹೇಗೆ ಕ್ಲೀನ್ ಆಗಿದೆ. ರಾಶಿ ಹಾಕಿದ್ದೇವೆ. ಆದರೆ ಸಾವಯವ ನೈಸರ್ಗಿಕ ಕೃಷಿಯಲ್ಲಿ ಹೇಳ್ತಾರೆ ಇದನ್ನು ತೆಗಿಲೇಬಾರ್ದು ಅಂತ. ಆದರೆ ನಾವು ಸ್ವಲ್ಪ ತೆಗಿಬೇಕಾಗ್ತದೆ. ಇದರಲ್ಲಿ ನನಗೆ ತರಕಾರಿ ಮಾಡಲಿಕ್ಕಿದೆ, ಆ ಕಾರಣಕ್ಕೋಸ್ಕರ ನಾನು ಇದನ್ನು ತೆಗೆದಿರುವಂಥದ್ದು. ಅದನ್ನು ರಾಶಿ ಹಾಕಿ ಅದನ್ನು ಅಡಿಕೆಯ ಬುಡಕ್ಕೆ ಹಾಕುವಂಥದ್ದು ನೋಡಿ. ಈ ರೀತಿ ಅಡಿಕೆ ಬುಡ ಇರ್ತದೆ ನೋಡಿ. ಇಲ್ಲಿ ನೋಡಿ, ಆಗ ನಾನು ಸುಣ್ಣ ಕೊಟ್ಟಂಥ ಒಂದು ಅಡಿಕೆಯ ಬುಡ ನೋಡಿ, ಈ ರೀತಿ ಇದು ಹಾಕ್ತೇವೆ. ಈ ರೀತಿ ಹೇಗೆ ಇದೆ ನೋಡಿ, ಸಾಲಿಡ್ ಆಗಿ. ಇದು ಹಾಕಿದಾಗ ಎರಡೆರಡು ಲಾಭ. ಒಂದನೇದಾಗಿ ಅಷ್ಟು ಅದರಲ್ಲಿರುವಂಥ ಸಾವಯವ ಸತ್ವಗಳೆಲ್ಲ ನೋಡಿ, ಇದು ರಂಬುಟನ್, ಇದು ಬುಡದಲ್ಲಿ ಪೂರ್ತಿ ಕೂರಿಸಿದ್ದೇವೆ ನೋಡಿ. ಇಲ್ಲೊಂದು ನೋಡಿ, ಇದೇ ಪೂರ್ತಿ ಸಾವಯವ ಸತ್ವ ಅಡಿಕೆಯ ಬುಡಕ್ಕೆ ಸಿಗ್ತದೆ. ಅದರ ಜೊತೆಗೆ ಇನ್ನೊಂದು ವಿಷಯ ಆಗುತ್ತೆ, ಅದರಲ್ಲಿರೋ ಸೂಕ್ಷ್ಮ ಜೀವಿಗಳಿಗೆ ಬಿಸಿ ತಾಗುವುದಿಲ್ಲ. ಮತ್ತು ಮೇಲ್ಗಡೆ ನಾವು ನೀರು ಹಾಕ್ತೇವೆ ನೋಡಿ, ಪೈಪಲ್ಲಿ ನೀರು ಹಾಕ್ತೇವೆ ನಾವು. ನೀರು ಹಾಕಿದ ನೀರು ಅಡಿಗೆ ಸೇರ್ತದೆ. ಅಡಿಗೆ ಸೇರಿದ ಮತ್ತೆ ಮತ್ತೆ ಆವಿಯಾಗಲಿಕ್ಕೆ ಅಲ್ಲಿ ಅವಕಾಶಗಳು ಕಡಿಮೆ. ಯಾಕೆಂತ ಹೇಳಿದ್ರೆ ಇದು ಮುಚ್ಚಿಗಿರ್ತದೆ. ಎಷ್ಟು ಮೇಲೆ ಇಷ್ಟು ತಿಕ್ಕಾಗಿರುವಂಥ ಜಾಗದಿಂದ ಬಿಸಿಲು ಒಳಗೆ ಹೋಗ್ಲಿಕ್ಕೆ ಆಗುವುದಿಲ್ಲ. ಆ ಕಾರಣಕ್ಕೋಸ್ಕರ ನೀವು ಓಪನ್ ಜಾಗದಲ್ಲಿ ಡೈಲಿ ನೀರು ಕೊಡ್ತಾ ಇದ್ರೆ, ಈ ರೀತಿ ನಾವು ಮಲ್ಚಿಂಗ್ ಮಾಡಿದಂಥ ಜಾಗದಲ್ಲಿ 3 ದಿನ 4 ದಿನಕ್ಕೊಂದ್ಸಲ ನೀರು ಕೊಟ್ಟರೆ ಸಾಕು. ನಮ್ಮ ಜಾಗ ತುಂಬ ಬಿಸಿ ಇರುವಂಥ ಜಾಗ, ನೀರು ಕಡಿಮೆ ಇರುವಂಥ ಜಾಗ, ಬೋರ್ವೆಲ್ ಕೂಡ ಇಲ್ಲ ನಮಗೆ. ಆ ಕಾರಣಕ್ಕೋಸ್ಕರ ನಮಗೆ ಡೈಲಿ ನೀರು ಹಾಕ್ಲಿಕ್ಕೆ ಆಗ್ತದೆ ಅಂತಿಲ್ಲ. ನಮ್ಮಂಥವರಿಗೆ, ಯಾವುದೋ ಗುಡ್ಡೆ ಮೇಲೆ ಇರೋರಿಗೆ ಎಲ್ರಿಗೂ ಉಪಯೋಗ ಆಗುತ್ತೆ. ಯಾರಿಗೆ ನಿಮಗೆ ಸ್ಪ್ರಿಂಕ್ಲರ್ ಇದೆ, ನೀರು ಸ್ಪ್ರೇ ಮಾಡಲಿಕ್ಕೆ ಎಲ್ಲ ತಾಕತ್ತಿದೆ, ಅವರಿಗೂ ಉಪಯೋಗ ಆಗುತ್ತೆ. ಯಾಕಂದರೆ ಸಾವಯವ ಸತ್ವಗಳು ಅದರ ಹೇರಳವಾಗಿ ಅದರ ಭೂಮಿಯೊಳಗಡೆ ರೆಡಿ ಆಗ್ತದೆ ನೋಡಿ. ನಾನಾಗ ತೋರಿಸಿದೆ. ತುಂಬ ಬಾರಿ ನಾವು ಒಂದು ವಿಷಯನ ಹೇಳ್ತೇವೆ, ಏನು ಅಂತ ಹೇಳಿದ್ರೆ, ಯೂಟ್ಯೂಬಲ್ಲಿ ನೋಡೋದು ಮಾತ್ರ ಅಲ್ಲ, ನಿಮ್ಗೆ ಏನಾದರೂ ಪ್ರಯೋಗ ಮಾಡಬೇಕು, ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ನೀವು ಒಂದು ಬಾರಿ ನಾವು ಯಾರ್ದು ವೀಡಿಯೋ ಮಾಡಿರ್ತೇವೆ ಅವರ ತೋಟವನ್ನು ಹೋಗಿ ನೋಡಿ. ಅಲ್ಲಿ ಎಲ್ರಿಗಿರ್ತದೆ ಪ್ಲಸ್ ಮೈನಸ್, ಸೋಲು ಗೆಲುವು, ಚೆನ್ನಾಗಿ ಬಂದಿರುವಂಥದ್ದು, ಚೆನ್ನಾಗಿ ಬರೋದು ಎಲ್ಲವೂ ಇರ್ತದೆ. ಯೂಟ್ಯೂಬಲ್ಲಿ ನೋಡಿ ನಾವು ಇಷ್ಟನ್ನು ಮಾತ್ರ ತೋರಿಸೋದು, ವಾವ್ ಸೂಪರ್ ಇದೆ, 4 ವರ್ಷದಲ್ಲಿ ಇಷ್ಟು ಚೆನ್ನಾಗಿರುವಂಥ ಹೊಂಬಾಳೆಯನ್ನು ಬಿಟ್ಟಿದೆ, ಅಡಿಗೆ ಚೆನ್ನಾಗಿದೆ ಅಂತೇಳಿ. ಆದರೆ ಯೂಟ್ಯೂಬ್ನ ಕ್ಯಾಮರಾದ ಬ್ಯಾಕಲ್ಲಿ ಹೇಗಿರ್ತದೆ ನೋಡಿ, ಇಲ್ಲಿ ನೋಡಿ, ಇದು ನೋಡಿ, ಇದಕ್ಕೂ 4 ವರ್ಷ ಆಗಿದೆ ನೋಡಿ, ಅಲ್ಲಿ ಕಾಣ್ತಿರೋದು 4 ವರ್ಷ ಆಗಿದೆ, ಇಲ್ಲಿ ಕಾಣ್ತಿರೋದು 4 ವರ್ಷ ಆಗಿದೆ. ಆದರೆ ಇದನ್ನು ನಾವು ಎಲ್ಲೂ ಕೂಡ ಹೊರಗಿನ ಕಡೆಯಲ್ಲಿ ಕ್ಯಾಮರಾದಲ್ಲಿ ತೋರಿಸೋದಿಲ್ಲ. ಆ ಕಾರಣಕ್ಕೋಸ್ಕರ ಯೂಟ್ಯೂಬನ್ನು ನೋಡಿ ನೀವು ಮೋಸ ಹೋಗಬೇಡಿ ಅಂತ ಹೇಳೋದಕ್ಕಿಂತನೂ ಕೂಡ ನೀವು ಹೋಗಿ ತೋಟದಲ್ಲಿ ಹೋಗಿ ನೋಡಿ, ಆಗ ನೀವು ತಪ್ಪು ತಿಳ್ಕೊಳ್ಳುವಂಥ ಅವಶ್ಯಕತೆಗಳಿರುವುದಿಲ್ಲ. ಹೆಚ್ಚು ಬಾರಿ ರಿಯಾಲಿಟಿಗಳನ್ನು ತೋರಿಸೋಕ್ಕೆ ಅಷ್ಟು ಚೆನ್ನಾಗಿರಲ್ಲ. ಆ ಕಾರಣಕ್ಕೋಸ್ಕರ ಪಾಸಿಟಿವ್ ವೈಬ್ಸನ್ನು, ಪಾಸಿಟಿವ್ ವಿಷಯಗಳನ್ನು ಮಾತ್ರ ಹೆಚ್ಚಾಗಿ ನಾವು ತೋರಿಸ್ತೇವೆ. ಆ ಕಾರಣಕ್ಕೋಸ್ಕರ ನಾವು ನಮ್ಮ ರೈತರದಲ್ಲಿ ನಂಬರ್ ಹಾಕಿರ್ತೇವೆ. ಯಾವುದೇ ವಿಡಿಯೋನ ಅವರ ಜೊತೆ ಮಾತುಕತೆ ಮಾಡಿ ನೇರ. ನಿಮ್ಮ ಊರಿಗೆ ಬೇರೆ ಬೇರೆ ವಿಧದ ರೈತರು ಇರ್ತಾರೆ, ಅವ್ರ ಜೊತೆ ಸಂಪರ್ಕ ಮಾಡಿ, ಆಗ ನಿಮಗೆ ಉತ್ತಮವಾಗಿರುವಂಥ ಒಂದು ಮಾಹಿತಿ ಸಿಗ್ತದೆ. ನಾನಾಗ ನಿಮಗೆ ಸ್ಪ್ರೇ ಮಾಡೋದನ್ನು ಆಗ ನಾನು ಸುಣ್ಣ ಹಾಕಿದ್ದನ್ನು ತೋರಿಸಿದೆ ನೋಡಿ. ಇದು ನೋಡಿ, ಇದು ಮಧ್ಯಾಹ್ನ ಹಾಕಿರುವಂಥದ್ದು. ಎಷ್ಟು ಗಟ್ಟಿಯಾಗಿ ಬೀಳಿದೆ ನೋಡಿ, ಹೇಗಿದೆ ಫುಲ್ ವೈಟಾಗಿ, ಎಷ್ಟು ಚೆನ್ನಾಗಿ ಬರ್ತದೆ ನೋಡುವ. ಈಗ ಇದು ಅಂಟ್ತದ ಅಂತ ನೋಡುವ. ಮತ್ತು ಈ ರೀತಿಯ ಪ್ರಯೋಗವನ್ನು ನೀವೆಲ್ಲ ಮಾಡಿರ್ಬೋದು, ನನಗೆ ಹೇಳಿ ಈ ರೀತಿ ಪ್ರಯೋಗಗಳನ್ನು ಮಾಡಿದರೆ. ನೋಡಿ, ಸ್ವಲ್ಪ ಅಂಟ್ತದೆ, ಭಾರಿ ಏನು ಅಂಟೋದಿಲ್ಲ. ಸ್ವಲ್ಪ ಅಂಟ್ತದೆ, ಭಾರಿ ಏನು ಫುಲ್ಲು ಕೈಗೆ ಬರುತ್ತೆ ಅಂತಿಲ್ಲ. ಈ ರೀತಿ ನೀವು ಯಾರು ಪ್ರಯೋಗ ಮಾಡಿದಿರಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಉಡುಪಿ ಜಿಲ್ಲೆಯಲ್ಲಿ, ಕರಾವಳಿ ಭಾಗದಲ್ಲಿ, ಕಾಸರಗೋಡು ಭಾಗದಲ್ಲಿ, ನೀವೆಲ್ಲರೂ ಕೂಡ ಅದರ ಮಾಹಿತಿಯನ್ನು ನನಗೆ ಇದರಲ್ಲಿ ಹಂಚಿಕೊಳ್ಳಿ. ಕೃಷಿ ಅನ್ನುವಂಥದ್ದು ಕೊಡುಕೊಳ್ಳುವಂಥದ್ದು, ನಿಮ್ಮಲ್ಲಿ ಯಾವುದೋ ಒಳ್ಳೇದಿದ್ದರೆ ನಮಗೆ ಹೇಳುವಂಥದ್ದು, ನಮ್ಮಲ್ಲಿ ಯಾವುದೋ ಒಳ್ಳೇದಿದ್ದರೆ ನಿಮ್ಗೆ ಹೇಳುವಂಥದ್ದು. ಇದರಲ್ಲಿ ಪರಿಪೂರ್ಣ ಅನ್ನುವಂಥದ್ದು ಯಾವುದೂ ಇಲ್ಲ. ಪ್ರತಿದಿನ ಪ್ರಾಕ್ಟೀಸ್, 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 ಕಲಿಯುವಂಥದ್ದು, ಕಲಿಯುವಂಥದ್ದು, ಕಲಿಯುವಂಥದ್ದು. ಯಾರು ಶ್ರೇಷ್ಠರಲ್ಲ, ಯಾರು ಕನಿಷ್ಠರು ಅಲ್ಲ. Sampoorna Sahaja Krishiya ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.